ಕಲ್ಲುಗಾರಿಕೆಯ ಅನುಮತಿಯನ್ನ ರದ್ದುಗೊಳಿಸಿ ರೈತನಿಗೆ ಶೂಟ್ ಮಾಡಿರುವವರನ್ನ ಗಡಿಪಾರು ಮಾಡಬೇಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಒತ್ತಾಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಕಲ್ಲುಗಾರಿಕೆಯ ಅನುಮತಿಯನ್ನ ಕೂಡಲೇ ರದ್ದುಗೊಳಿಸಿ ರೈತನ ಮೇಲೆ ಗನ್ ಶೂಟ್ ಮಾಡಿರುವ ಉದ್ಯಮಿ ಲಂಕೇಶ್ ಅವರನ್ನ ರೌಡಿ ಶೀಟರ್ ಮಾಡಿ ಜಿಲ್ಲೆಗೆ ಕಾಲು ಇಡದಂತೆ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿ ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿ ಅಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ ಈ ವೇಳೆ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ಎನ್ ಕದರೇಗೌಡ ಮಾತನಾಡಿ ಮಂಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ನಲ್ಲಿ ಕಲ್ಲು ಕುವಾರಿಗೆ ಅನುಮತಿ ನೀಡಿದ್ದು ಇದರ ಹಿನ್ನೆಲೆಯಲ್ಲಿ ಅತ್ಯಾದ ಶಬ್ದ ಹಾಗೂ ದೂಳಿನಿಂದ ಅಕ್ಕಪಕ್ಕದ ಜಮೀನುಗಳ ರೈತರಿಗೆ ತುಂಬಾ ತೊಂದರೆಯಾಗುತ್ತಿದ್ದು ಪರವಾನಗಿಯನ್ನ ರದ್ದುಗೊಳಿಸುವಂತೆ ಈ ಹಿಂದೆಯೂ ಸಹ ರೈತ ಸಂಘದಿಂದ ಮನವಿಯನ್ನ ನೀಡಲಾಗಿದೆ ಎಂದು ಹೇಳಿದ್ದಾರೆ ಆದರೆ ಖ್ಯಾತ ಉದ್ಯಮಿ ಅವರ ಹಣಬಲ ಅಧಿಕಾರದ ಬಲವನ್ನ ದುರುಪಯೋಗ ಪಡಿಸಿಕೊಂಡು ಕಾನೂನು ಮೀರಿ ರಸ್ತೆ ಮಾಡಲು ಪ್ರಯತ್ನ ಪಡುತ್ತಿದ್ದಾಗ ಸ್ಥಳದಲ್ಲಿ ರೈತರು ವಿರೋಧ ವ್ಯಕ್ತಪಡಿಸಿದಾಗ ಏಕಾಏಕಿ ನಮ್ಮ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಚೇನಹಳ್ಳಿ ಎಂಆರ್ ಲಕ್ಷ್ಮೀನಾರಾಯಣ್ ಅವರ ಅಣೆಗೆ ಗನ್ ಇಟ್ಟು ಅಲ್ಲಿಯೇ ಸಾಯಿಸಿ ಬಿಡುತ್ತೇನೆ ಎಂದು ಪ್ರಾಣ ಬೆದರಿಕೆ ಹಾಕಿ ಅಲ್ಲಿ ತಡೆಯಲು ಬಂದ ರೈತನ ಮೇಲೆ ಗನ್ ಶೂಟ್ ಮಾಡಿ ಅಲ್ಲಿದ್ದ ರೈತರನ್ನ ಭಯ ಬೆಳೆಸಿ ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ ಹಾಗಾಗಿ ಈ ಕೂಡಲೇ ಕಾನೂನು ಕೈಗೆತ್ತಿಕೊಂಡಿರುವ ಖ್ಯಾತ ಉದ್ಯಮಿ ಆರೋಪಿಯಾದಂತಹ ಲಂಕೇಶ್ ಅವರ ವಿರುದ್ಧ ರೌಡಿ ಶೀಟರ್ ಎಂಬ ಮುದ್ರೆ ಹಾಕಿ ಆ ವ್ಯಕ್ತಿಯನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕಾಲು ಇಡದಂತೆ ಗಡಿಪಾರು ಮಾಡಿ ಈ ಘಟನೆಗೆ ಕಾರಣವಾದ ಕಲ್ಲು ಕ್ವಾರಿಯ ಪರವಾನಗಿಯನ್ನ ಶಾಶ್ವತವಾಗಿ ರದ್ದುಗೊಳಿಸಿ ರೈತರ ಬೆಂಬಲಕ್ಕೆ ನಿಲ್ಲಬೇಕು ಎಂದು ಹೇಳಿದ್ದಾರೆ ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಕದರೆಗೌಡ ರಾಜ ಮುಖಂಡ ರಘುನಾಥ ರೆಡ್ಡಿ ಜಿಲ್ಲಾ ಗೌರವಾಧ್ಯಕ್ಷರಾದ ವೆಂಕಟ ಸುಬ್ಬಾರೆಡ್ಡಿ ಜಿಲ್ಲಾ ಸಂಚಾಲಕರಾದ ಗಂಗುಲಪ್ಪ ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟರಾಮಯ್ಯ ಕಾರ್ಯದರ್ಶಿ ಭೀಮಣ್ಣ ಆಂಜನಪ್ಪ ಕೃಷ್ಣಪ್ಪ ಶಿವಣ್ಣ ರಾಮಣ್ಣ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಇದ್ದರು ಈ ಸರ್ಕಾರ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದೆ ಅದನ್ನು ರೈತರಿಗೆ ಮತ್ತು ಅಲ್ಲಿನ ಜನಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ ಗಣಿಗಾರಿಕೆಗಿಂತ ಅದನ್ನು ನಮ್ಮ ರೈತರಿಗೆ ದಾರಿ ಇಲ್ಲ ಗೋಮಾಳದಲ್ಲಿ ಜಾಗ ಇದೆ ಆ ತ್ರೀ ನಂಬರ್ಗಳಿದೆ ಅಂಥ ನಂಬರ್ಗಳಲ್ಲಿ ಸರ್ಕಾರ ಯಾರೋ ಬಂದು ಪ್ರದೇಶ ಪ್ರದೇಶ ಯಾರೋ ಬಂದ್ಬಿಟ್ಟು ಇಲ್ಲಿ ರೋಡ್ ಮಾಡ್ತಾ ಇದ್ದಾರೆ ಬಂದು ಕೇಳಿಸ್ಬೇಕಲ್ಲಪ್ಪ ನಮ್ಮ ಜಮೀನವ್ರು ಮಾಡ್ತಾ ಇದ್ದಲ್ಲಪ್ಪ ನಿಮಗೆ ಸಂಬಂಧ ಏನು ಅಂತಂದ್ರೆ ನಾವೇನೇ ನಮ್ಮ ಸರ್ಕಾರ ನಮ್ದೋ ನಮ್ಮದೇ ಮುಖ್ಯಮಂತ್ರಿ ನಮ್ದೋ ಎಲ್ಲ ಡಿ ಸಿ ಅವರು ಎ ಸಿ ಅವರು ಎಸ್ ಪಿ ಅವರು ಎಲ್ಲ ನಮ್ಮ ಕೇಳಿದ್ದಾರೆ ಎನ್ನುವ ಒಂದು ದರ್ಬಾಟದಲ್ಲಿ ನಮ್ಮ ರೈತರನ್ನು ಗುಂಡಿಟ್ಟು ಹೊಡಿದ್ದಾರೆ ಬೆದರಿಸಿದ್ದಾರೆ ಇನ್ನು ಸಾಯಿಸಬೇಕಾಗಿತ್ತು ಏನೋ ಕಾಣ್ತಾರೆ ಬಚಾವಾಗಿದ್ದಾರೆ ಅಷ್ಟೇ ಈ ರೀತಿ ಮಾಡ್ತಾರೆ ಮುಂದಾಗಿಗಳಲ್ಲ ನಿಜವಾಗುತ್ತೆ ಅವ್ರನ್ನ ಬಂಧಿಸಬೇಕು ಅವರಿಗೆ ಏನು ಆ ರೆವಿನ್ಯೂ ಸೆಕ್ಷನ್ ಹಾಕಬೇಕು ಮತ್ತು ಆ ಪರ್ಮಿಷನ್ ರದ್ದು ಮಾಡಬೇಕು ಮತ್ತು ಅಲ್ಲಿನ ಏನು ಆ ನೈರ್ಮಲ್ಯವನ್ನು ಕಾಪಾಡಬೇಕು ಅಂತ ಹೇಳಿ ಒಂದಾಯ ಮಾಡಿ ನಾನು ಮನವಿ ಪತ್ರಕರ್ತರಲ್ಲಿ ವಿನಂತಿ ಅಂದರೆ ನಮ್ಮ ರೈತರು ತುಂಬ ಭಯಭೀತರಾಗಿ ಬದುಕುವಂಥ ಪರಿಸ್ಥಿತಿ ಬರ್ತಾ ಇದೆ ಯಾಕಂದರೆ ಆಗಲೇ ಮಧ್ಯಾಹ್ನ ಮಧ್ಯಾಹ್ನ ಟೈಮು ಒಬ್ಬ ಉದ್ಯಮಿ ಲಂಕೇಶನವರು ಆ ಒಂದು ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಏನು ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನ ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ಕೆ ಹೊರಟಿದ್ಯೋ ಬೇಡ ಅಂತ ಹೇಳಿದ್ದಕ್ಕೆ ಗಲ್ಲುಗಳ ತಕೊಂಡು ಔಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ ರೈತರು ಬದುಕಬೇಕಾ ರೈತರು ಏನ್ ಆಗ್ಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನ್ ಆಗ್ಬೇಕು ಅಂತ ನಡೀತಾ ಇದೆಯಾ ಅಂತ ನಮಗೆ ರೈತರಿಗೆ ಭಯಭೀತರಾಗಂಥ ಪರಿಸ್ಥಿತಿ ಉಂಟಾಗಿದೆ ಆದ್ದರಿಂದ ಏನು ಒಬ್ಬ ವಕೀಲರು ಅಷ್ಟು ಟೂರ್ದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರಿಗೆ ತಲೆಗೆ ಗನ್ನಿರ್ತಾರೆ ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಇಬ್ಬರಿಗೆ ಶೂಟ್ ಔಟ್ ಮಾಡ್ತಾರೆ ಇಬ್ಬರು ಶೂಟ್ ಔಟ್ ಮಾಡಿದಾಗ ಏನೋ ಪ್ರಾಣ ಪ್ರಾಣಾಪದಿಂದ ಅವ್ರಿಗೆ ಪ್ರಾಣಾಪ ತಪ್ಪುತ್ತೆ ಈ ಥರ ನಡೀತಾ ಇರ್ತಕ್ಕಂಥ ರೌ ರೌಡಿ ಸ್ಟೈಲ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಔಟ್ ಮಾಡ್ತಾರೆ ಅಂದರೆ ಸರ್ಕಾರ ಯಾವ ರೀತಿ ಅಂತ ನಾವು ಹೇಳೋಕ್ಕಾಗ್ತಾ ಇಲ್ಲ ದಯವಿಟ್ಟು ರೈತರು ಬದುಕಕ್ಕೆ ಒಂದು ಅವಕಾಶ ಕೊಡಬೇಕಾದ್ರೆ ಇಂಥವ್ರನ್ನ ಮಟ್ಟ ಹಾಕಿ ಇಂಥವ್ರನ್ನ ಗಡಿಪಾರ ಮಾಡಿ ಒಂದು ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಅದೇ ತರ ರಾಜ್ಯದ ಅಂತ ಏನು ನಮ್ಮ ರೈತರ ಮೇಲೆ ಲ್ಯಾಲೆ ಆಗಿದೆ ಇಡೀ ಇಪ್ಪತ್ನಾಲ್ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡಿ ಒಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಇಂಥವರ್ನ ಬೆಳೆ ಬಿಳಿಬಾರದು ಬಿಟ್ಟರೆ ನಮ್ಮ ರೈತರ ಉಳಿದಾಲ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊಳ್ತೀನಿ